Hi hello friends, welcome back to my YouTube channel. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಕಥೆಯನ್ನು ಪೂರ್ತಿ ನೋಡಿಬಿಟ್ಟು ಲೈಕ್ ಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಗೆಳೆಯರೇ, ನಿಮಗೋಸ್ಕರ ಇಲ್ಲಿ ಒಂದು ಭಯಾನಕ ಹಾಗೂ ಕುತೂಹಲ ಮೂಡಿಸುವಂಥ ಒಂದು ಒಳ್ಳೆಯ ಕಥೆಯನ್ನು ತೊಗೊಂಬಂದೀನಿ. ಆ ಕಥೆಯ ಹೆಸರು ಆರಾ ಮನೆಯ ರಹಸ್ಯ ಅಂತ. ಈ ಕತೆ 1000 ವರ್ಷದ ಹಳೆ ಮನೆಯ ಕಥೆಯಾಗಿರುತ್ತೆ. ತುಂಬ ಹಳೆ ಮನೆ ಕಥೆಯಾಗಿರುತ್ತೆ. ಈ ಕಥೆಯಲ್ಲಿ ಬರುವಂಥ ಪಾತ್ರಗಳು ಶ್ರೇಯಾ ಅಂತ, ಅವಳು ಯುವ ಪತ್ರಕರ್ತೆ, ಅಂದರೆ ಈ ಚಾನಲಲ್ಲಿ ವರ್ಕ್ ಮಾಡೋವಳು, ನ್ಯೂಸ್ ಚಾನಲಲ್ಲಿ. ಹಾಗೆ ಹರೀಶ್ ಅಂತ ಅವರು ಗ್ರಾಮಸ್ಥ ರೈತರಾಗಿರ್ತಾರೆ. ಮೂರನೇ ಪಾತ್ರಧಾರಿ ರುದ್ರಪ್ಪ ಅಂತ ಹಳೆಯ ವ್ಯಕ್ತಿ, ಅಂದರೆ ಹಳೆಯ ವ್ಯಕ್ತಿ, ವಯಸ್ಸಾದ ವ್ಯಕ್ತಿಯಾಗಿರ್ತಾರೆ, ಆ ಊರಿನ ಹಿರಿಯರು. ಮನೆಯ ಬಗ್ಗೆ, ಆ ಮನೆ ಇದೆಯಲ್ಲ ಆರ ಮನೆ, ಆರ ಮನೆ ಬಗ್ಗೆ ಪ್ರತಿ ವಿಷಯ ಇವ್ರಿಗೆ ಗೊತ್ತಿರುತ್ತೆ, ರುದ್ರಪ್ಪ ಅವರಿಗೆ. ಆರ ಮನೆ ಬಂದ್ಬಿಟ್ಟು ಸುಮಾರು 750ರಿಂದ 1000 ವರ್ಷ ಹಳೆ ಮನೆ ಆಗಿರುತ್ತೆ. ಮಂಗಳೂರಿನ ಒಂದು ಪ್ರತಿಷ್ಠಿತ ನ್ಯೂಸ್ ಚಾನಲಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಶ್ರೇಯಾ ಅನ್ನೋರು ಆ್ಯಂಕರ್ ಆಗಿ. ಅವರಿಗೆ ಒಂದಿನ ಹಾರ ಎಂಬ ಹಳ್ಳಿಯಿಂದ ಒಂದು ಕಾಲ್ ಬರುತ್ತೆ, ಫೋನ್ ಕಾಲು. ಆ ಕಾಲ್ ಬಂದಾಗ ಅವರು ರಿಸೀವ್ ಮಾಡಿ ಮಾತಾಡ್ತಾರೆ, ಹಲೋ ಯಾರು ನೀವು ಅಂತ. ಆಗ ಆ ಹಳ್ಳಿಯಿಂದ, ಒಂದು ಹಳ್ಳಿಯಿಂದ ಫೋನ್ ಮಾಡಿರ್ತಾರೆ ಒಬ್ಬರು. ನಮ್ಮ ಹಳ್ಳಿಯಲ್ಲಿ ಉತ್ತರದ ದಿಕ್ಕಿನಲ್ಲಿ ಒಂದು 750ರಿಂದ 1000 ವರ್ಷ ಹಳೇದಾದ ಒಂದು ಮನೆ ಇದೆ. ಆ ಮನೆಗೆ ಇದುವರೆಗೂ ಯಾರೂ ಹೋಗಿಲ್ಲ. ರಾತ್ರಿ ಅಲ್ಲ, ಬೆಳಗ್ಗೆ ಹೊತ್ತೇ ಅಲ್ಲಿ ಬಿಳಿ ಹಾಲನ್ನು ಚೆಲ್ಲಿದರೆ ಅದು ರಕ್ತವಾಗುತ್ತೆ. ಇಷ್ಟು ವರ್ಷಗಳಾದರೂ ಸಹ ಯಾರೂ ಅಲ್ಲಿಗೆ ಹೋಗಿಲ್ಲ, ಯಾರೂ ಮನೆಯೊಳಗೆ ಕಾಲೇ ಇಟ್ಟಿಲ್ಲ. ದಯಮಾಡಿ ನೀವು ಬಂದು ಅಲ್ಲಿ ಏನಿದೆ ಅಂತ ನೋಡಿ ರಿಪೋರ್ಟ್ ಮಾಡಬೇಕು ಅಂತ ಆ ಕಡೆಯಿಂದ ಹಳ್ಳಿಯ ಒಬ್ಬ ವ್ಯಕ್ತಿ ಕಾಲ್ ಮಾಡ್ದವನು ಶ್ರೇಯಾ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ. ಆಗ ಶ್ರೇಯಗೆ ಸ್ವಲ್ಪ ಖುಷಿಯಾಗುತ್ತೆ. ಇದು ಒಂದು ಮನಸ್ಸಿಗೆ ರೋಮಾಂಚನ ಹಾಗೂ ಕುತೂಹಲಕಾರವಾದಂಥ ಒಂದು ನ್ಯೂಸ್ ಆಗುತ್ತೆ, ಹಾಗೆ ಒಂದು ಇನ್ವೆಸ್ಟಿಗೇಟಿವ್ ಸ್ಟೋರಿ ಕೂಡ ಮಾಡ್ಬೋದು ಎಂದು ಭಾವನೆಗೆ ಒಳಗಾಗ್ತಾಳೆ. ಆಮೇಲೆ ಅಲ್ಲಿಗೆ ಹೋಗೋಕ್ಕೆ, ಬರೋ ವಾರನೇ ಹೋಗೋಕ್ಕೆ ಪ್ರಯತ್ನ ಪಡಬೇಕು, ಹೋಗಬೇಕು, ಬರೋ ವಾರನೇ ಹಳ್ಳಿಗೆ ಹೋಗ್ಬಿಟ್ಟು ಏನಿದೆ ಅಂತ ನಾವು ಪರೀಕ್ಷೆ ಮಾಡಬೇಕು, ಒಂದು ಬಿಗ್ ನ್ಯೂಸ್ ಮಾಡಬೇಕು ಅಂತ ತನ್ನ ಮನಸ್ಸಲ್ಲೇ ಅಂದ್ಕೊಂಡು ಅದಕ್ಕೆಲ್ಲ ಬೇಕಾದಂಥ ತಯಾರಿಗಳು ಮಾಡ್ಕೋಬೇಕು ಅಂತ ಅಂದ್ಕೊಂತಾಳೆ ಶ್ರೇಯ. ಸ್ನೇಹಿತರೆ, ಹಾರ ಹಳ್ಳಿ ಬಗ್ಗೆ ಹೇಳಬೇಕು ಅಂದರೆ ಅದು ಒಂದು ಶಾಂತವಾದ ಹಳ್ಳಿಯಾಗಿರುತ್ತೆ. ಬೆರಗಿನಿಂದ ಕೂಡಿದಂಥ ಸ್ಥಳ. ಹಳ್ಳಿ ಹೊರಭಾಗದಲ್ಲಿ ಬಾಂಬ್ ಬೀದಿಯ ಕೊನೆಯಲ್ಲಿ ಹಾರ ಮನೆ ಇರುತ್ತೆ. ಆ 2 ಶತಮಾನ ಹಳೆಯದಾದಂಥ ಒಂದು ಕಟ್ಟಡ. ಮನೆಯ ಮುಂದಿರುವ ಬಾಗಿಲು ಊರಿನೆಲ್ಲವರು ಮುಟ್ಟದೆ ಬಿದ್ದಂತಾಗಿರ್ತದೆ. ಜನರು ಭಯದಿಂದ ದೂರ ಉಳಿದಿರ್ತಾರೆ. ಆ ಮನೆಗೆ ಯಾರು ಕೂಡ ರಾತ್ರಿ ಹೊತ್ತಲ್ಲ, ಬೆಳಗ್ಗೆ ಹೊತ್ತು ಕೂಡ ಯಾರೂ ಅಲ್ಲಿಗೆ ಸುಳಿಯೋದೇ ಇಲ್ಲ ಅಂಥ ಭಯಂಕರವಾದ ಮನೆ ಆಗಿರುತ್ತದೆ. ಅಲ್ಲಿ ದೆವ್ವ ಭೂತಗಳು ಇದೆ ಅಂತ ಎಲ್ಲರೂ ನಂಬಿರ್ತಾರೆ. ಆಗ ಹರೀಶ್ ಎಂಬ ಸ್ಥಳೀಯ ರೈತನು ಶ್ರೇಯಾಳಿಗೆ ಸಹಾಯ ಮಾಡ್ತಾನೆ.
ಹಳ್ಳಿಯ ಹರೀಶ್ ಎಂಬ ಸ್ಥಳೀಯ ಯುವ ರೈತನು ಅವಳಿಗೆ ಆ ಮನೆ ಬಗ್ಗೆ ಪೂರ್ತಿ ಮಾಹಿತಿ ಹೇಳ್ತಾ ಹೋಗ್ತಾನೆ. ನಮ್ಮ ತಾತ ಹೇಳ್ತಿದ್ರು ಮೇಡಮ್, ಈ ಮನೆಗೆ ಸಂಜೆಯ ಮೇಲೆ ಯಾರೂ ಹೋಗಬಾರ್ದು ಅಂತ, ಒಂದು ವೇಳೆ ಹೋದರೆ ಅವರು ಯಾರೂ ಬದುಕಿ ವಾಪಸ್ ಬರೋದಿಲ್ಲ, ಹಾಗೆ ಅಲ್ಲಿ ದೆವ್ವಗಳೆಲ್ಲ ಇದೆ, ಯಾರೋ ಒಂದು ಕೂಗಾಡ್ತಾರಂತೆ ರಾತ್ರಿಯ ಮೇಲೆ ಅಂತ ಹೇಳ್ತಾನೆ. ಕೆಲವೊಮ್ಮೆ ಬಾಗಿಲುಗಳು ತನ್ನಿಂದ ತಾನೇ ಓಪನ್ ಆಗುತ್ತವಂತೆ, ತನ್ನಿಂದ ತಾನೇ ಕ್ಲೋಸ್ ಆಗ್ತವಂತೆ. ಅದನ್ನೆಲ್ಲ ನೋಡಿದವರು ಇದ್ದಾರೆ ಮೇಡಮ್, ಅಲ್ಲಿ ಹೋದರೆ ತುಂಬ ಭಯಂಕರ ವಾತಾವರಣವಿರುತ್ತಂತೆ ಅಂತ ಹೇಳ್ತಾನೆ. ಆ ಮಾತುಗಳನ್ನೆಲ್ಲ ಕೇಳಿದಂಥ ಶ್ರೇಯ ಅವರಿಗೆ ಕುತೂಹಲ ಇನ್ನೂ ಜಾಸ್ತಿ ಆಗುತ್ತೆ. ಮೊದಲೇ ಪ್ರೆಸ್ ರಿಪೋರ್ಟರ್ ಆಗಿದ್ದ ಅವರಿಗೆ ಇದು ಒಳ್ಳೆಯ ಒಂದು ಕತೆ ಮಾಡ್ಬೋದು, ಇದರಲ್ಲಿ ಏನಿದೆ ಅಂತ ತಿಳ್ಕೋಬೇಕು ಅನ್ನೋ ಮನಸ್ಸಾಗುತ್ತೆ. ಅದನ್ನೆಲ್ಲ ಕೇಳಿದಂಥ ಶ್ರೇಯ ಅವರು ಇವತ್ತು ಸಂಜೆನೇ ಮನೆ ಪ್ರವೇಶ ಮಾಡಬೇಕು ಅಂತ ತನ್ನ ಕ್ಯಾಮರಾ, ಧ್ವನಿ ಮುದ್ರಕ, ಟಾರ್ಚು ಇತ್ಯಾದಿ ತನಗೇನೇನು ಬೇಕೋ ಆ ಎಲ್ಲ ವಸ್ತುಗಳನ್ನು ರೆಡಿ ಮಾಡಿ ಇಟ್ಕೊತಾಳೆ. ಸಂಜೆನೇ ಆ ಮನೆ ಹತ್ರ ಹೋಗಬೇಕು ಕತ್ಲೆ ಆದಮೇಲೆ ಅಂತ ತೀರ್ಮಾನ ಮಾಡ್ತಾಳೆ. ಸಂಜೆ ಆಯಿತು, ರಾತ್ರಿ ಆಯಿತು. ಶ್ರೇಯನ ಕುತೂಹಲ ಇನ್ನೂ ಹೆಚ್ಚಾಗಿತ್ತು. ತಾನು ಸಜ್ಜುಗೊಳಿಸಿಕೊಂಡಂಥ ಟಾರ್ಚು, ಧ್ವನಿ ಮುದ್ರಕ, ಕ್ಯಾಮರಾ ಎಲ್ಲಗಳನ್ನು ಎತ್ತಿಕೊಂಡು ಆ ಮನೆ ಹತ್ತಿರ ಬರುತ್ತಾಳೆ. ಮನೆ ಹತ್ತಿರ ಬಂದು ಬಾಗಿಲು ತೆಗೆಯುತ್ತಾಳೆ. ಆ ಬಾಗಿಲು ತೆಗೆದ ಕೂಡಲೇ ಒಳಗಿನಿಂದ ತಂಪಾದ ಗಾಳಿ ಬರುತ್ತದೆ. ತಂಪಾದ ಗಾಳಿ ಹೊರಹೊಮ್ಮಿ ಒಳಗಡೆ ಏನು ಬೆಳಕಿರಲ್ಲ, ಕತ್ತಲೆ ಆಗಿರುತ್ತದೆ. ಮನೆ ಒಳಗಿನಿಂದ ತರಗೆಲೆಗಳು ಗುಸ್ ಅಂತ ಬರ್ತವೆ, ಪರೆಯೆಲ್ಲ ಆಗಿರ್ತದೆ, ಬೇಡ ಜೇಡಗಳು ಪರೆ ಕಟ್ಟಿರುತ್ತೆ. ಅವಳು ಕೈಯಲ್ಲಿ ಒಂದು ಬೆಳಕಿನ ಇದನ್ನ ಇಟ್ಕೊಂಡು ಬರ್ತಾಳೆ, ಲ್ಯಾಟಿನನ್ನು ಇಟ್ಕೊಂಬಿಟ್ಟು ಒಳಗಡೆ ಬಂದು ನೋಡ್ತಾ ಇರ್ತಾಳೆ. ನೋಡ್ತಾ ಇರುವಾಗ ಅವಳಿಗೆ ಗೋಡೆಗಳ ಮೇಲೆ ಹಳೆಯ ಚಿತ್ರಪಟಗಳು, ಅಂದರೆ ಫೋಟೋಗಳು ಹಳೆಯವೆಲ್ಲ ಇರ್ತವೆ, ಪೇಂಟಿಂಗ್ಸು, ಅದಾದ ಮೇಲೆ ಕತ್ತಿ ಗುರಾಣಿ, ಆಮೇಲೆ ಬಾವುಲಿಗಳು ಎಲ್ಲ ಇರ್ತವೆ. ಯಾವ ರೀತಿ ದೆವ್ವದ ಮನೆ ಇರ್ತಾವೋ ಅದೇ ರೀತಿ ಇರುತ್ತೆ. ಅದನ್ನು ನೋಡಿ ಅವಳಿಗೆ ಸ್ವಲ್ಪ ಭಯ ಕೂಡ ಸ್ಟಾರ್ಟ್ ಆಗುತ್ತೆ. ಹಾಗೆ ನೋಡ್ತಾ ನೋಡ್ತಾ ಹೋದ ಅವಳಿಗೆ ಒಂದು ನೆಲದ ಮೇಲೆ ಹಾಗೂ ಗೋಡೆ ಮೇಲೆ ಚೆಲ್ಲಿದ ರಕ್ತದ ಕಲೆಗಳು ಕಾಣುತ್ತವೆ. ಸ್ಟೈರ್ ಕೇಸ್ ಮೇಲೆ ಹಾಗೂ ನೆಲದ ಮೇಲೆ ಗೋಡೆಗಳ ಮೇಲೆ ರಕ್ತ ಚೆಲ್ಲಾಡಿದ ಕಲೆಗಳು ಅವಳಿಗೆ ಕಾಣಿಸುತ್ತೆ. ಅದನ್ನೆಲ್ಲ ನೋಡಿದಂಥ ಅವಳು ಭಯಭೀತಳಾಗ್ತಾಳೆ. ಒಂದು ಕ್ಷಣ ಅವಳು ಕೈಕಾಲು ಆಡದಂತೆ ಆಗುತ್ತೆ. ಯಾಕಾರ ಬಂದನಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಅವಳು ಅಲ್ಲೆಲ್ಲ ಸ್ಟೈರ್ ಕೇಸ್ ಹತ್ತಿ ಪ್ರವೇಶಿಸಿದ ತಕ್ಷಣ ಅವಳ ಧ್ವನಿ ಮುದ್ರಕದಲ್ಲಿ ಸ್ಟ್ರಾಂಗ್ ಫ್ರೀಕ್ವೆನ್ಸಿ ಬರುತ್ತೆ. ಏನಂತ ಬರುತ್ತೆ ಅಂತಂದರೆ, ತಿರುಗಿ ಹೋಗು ಇಲ್ಲಿಂದ, ಇಲ್ಲವಾದರೆ ನೀನು ಇಲ್ಲೇ ಉಳಿದು ಬಿಡುವೆ ಎಂಬ ಧ್ವನಿ ಅವಳು ಕೇಳುತ್ತದೆ. ಆಗ ಮೊದಲೇ ಭಯಭೀತಳಾಗಿದ್ದ ಶ್ರೇಯ ಇನ್ನೂ ಭಯಭೀತಳಾಗಿಬಿಡುತ್ತಾಳೆ. ಆಗ ಅವಳು ಟಾರ್ಚ್ ಹಾಕ್ಕೊಂಡು ಮುಂದೆ ಓದೋದಂಗೆ ಅವಳಿಗೆ ನೆಲದ ಮೇಲೆ ರಕ್ತ ಚೆಲ್ಲಿದ ಗುರುತುಗಳು ಕಾಣಿಸುತ್ತಾ ಹೋಗುತ್ತೆ. ಒಂದೊಂದೇ ಕೊಠಡಿಯನ್ನು ನೋಡುತ್ತಾ ಹೋದಾಗ ಏಳನೇ ಕೊಠಡಿ ಒಳಗೆ ಒಂದು ಹಳೆಯ ಸೀರೆ ಕತ್ತಲಿನಲ್ಲಿ ಹಾರಾಡುತ್ತಿರುವಂತೆ ಕಾಣಿಸುತ್ತದೆ. ಬಿಳಿ ಸೀರೆ ಉಟ್ಟ ಯಾರೋ ಒಬ್ಬರು ಅವಳನ್ನು ಕೈ ಬೀಸಿ ಕರೆದಂತೆ ಆಗುತ್ತಿರುತ್ತದೆ. ಹೊರಗೆ ಸರ್ರನೆ ಗಾಳಿ ಬೀಸುತ್ತಾ ಇರುತ್ತದೆ. ಮನೆಯ ಕಿಟಕಿಗಳು ತನ್ನಷ್ಟಕ್ಕೆ ತಾನೇ ಲಬಲಬ ಬಡಿದುಕೊಳ್ಳಲು ಸ್ಟಾರ್ಟ್ ಆಗುತ್ತವೆ. ಅದನ್ನು ನೋಡಿದಂಥ ಶ್ರೇಯ ಭಯಭೀತಳಾಗಿ ಅಲ್ಲಿಂದ ಹೊರಡು ಬಿಡಬೇಕು ಅನ್ನುವಷ್ಟು ಭಯಪಟ್ಟಿರುತ್ತಾಳೆ. ಅಷ್ಟರಲ್ಲಿ ಅವಳಲ್ಲಿ ತಂದಿದ್ದ ಕ್ಯಾಮರಾ ತನ್ನಿಚ್ಛೆಗೆ ತಾನೇ ಚಾಲನೆಯಾಗಿ ಸ್ಟ್ರಾಂಗ್ ಫೋಟೋ ಕ್ಯಾಪ್ಚರ್ ಮಾಡುತ್ತದೆ. ಆ ಚಿತ್ರವನ್ನು ನೋಡಿದರೆ ಒಂದು ಮಹಿಳೆಯ ಚಿತ್ರವಾಗಿರುತ್ತದೆ. ಅವಳು ತುಂಬ ಕೆಟ್ಟದ ರೀತಿಯಲ್ಲಿ ಸತ್ತು ಹೋಗಿರೋ ಮಹಿಳೆಯ ರೀತಿ ಈ ಚಿತ್ರ ಇರುತ್ತದೆ. ದುಃಖಿತ ಮುಖ, ಬೆದರುವ ಕಣ್ಣುಗಳು, ಒಂದು ದೆವ್ವದ ರೀತಿ ಕಾಣಿಸ್ತಿರ್ತದೆ. ಬಿಳೆ ಸೀರೆ ಉಟ್ಟಂಥ ಕೂದಲುಗಳು ಹಾರಾಡುತ್ತಿರುವ ದೃಶ್ಯ ಅವಳ ಕ್ಯಾಮರಾದಲ್ಲಿ ಸೆರೆಯಾಗಿರುತ್ತದೆ. ಇಷ್ಟಕ್ಕೆ ಅಲ್ಲಿಂದ ಹೊರಟು ಬಿಡುತ್ತಾಳೆ ಶ್ರೇಯ. ಆ ಮನೆಯಿಂದ ಹೊರಟಂಥ ಶ್ರೇಯ ಸೀದಾ ಊರಿನ ಹಿರಿಯರಾದ ರುದ್ರಪ್ಪ ಅವರ ಹತ್ರ ಹೋಗ್ತಾಳೆ. ರುದ್ರಪ್ಪ ಅವರಿಂದ ಆ ಮನೆಯ ಬಗ್ಗೆ ಸತ್ಯವನ್ನು ತಿಳ್ಕೋಬೇಕು. ಅವರು ಒಬ್ಬರಿಗೆ ಗೊತ್ತಿರ್ತಾವು ಆ ಮನೆಯ ಬಗ್ಗೆ ಸತ್ಯಾಸತ್ಯತೆಗಳು. ಅವರಿಂದ ಕೇಳಿ ತಿಳಿಯೋಣ ಅಂತ ಅಲ್ಲಿಗೆ ಹೊರಡ್ತಾಳೆ. ಆಗ ರುದ್ರಪ್ಪನವರು ಆ ಮನೆಯ ಬಗ್ಗೆ ಎಲ್ಲ ವಿಷಯಗಳನ್ನು ಶ್ರೇಯಗೆ ತಿಳಿಸುತ್ತಾ ಹೋಗುತ್ತಾರೆ. ಆರ ಮನೆ ಸುಮಾರು ವರ್ಷಗಳ ಹಳೆಯ ಮನೆ. ಹಿಂದೆ ಸೀತಾ ಎಂಬ ಮಹಿಳೆ ಕತೆ ಇದೆ. ಅವಳ ಪತಿ ಯುದ್ಧಕ್ಕೆ ಹೋಗಿ ಮರಳಲೇ ಇಲ್ಲ. ಹಳ್ಳಿ ಪುರೋಹಿತ ಅವಳನ್ನು ಬದ್ನಾಮ್ ಮಾಡಿದ. ಅವಳು ಮನೆಯೊಳಗೆ ಆತ್ಮಹತ್ಯೆ ಮಾಡಿಕೊಂಡಳು. ಅದಾದ ಮೇಲೆ ಅಲ್ಲಿ ಅಶಾಂತಿ ಮೂಡಿತು. ಮತ್ತೆ ಆ ಕಡೆ ಯಾರು ಕೂಡ ಸುಳಿಯಲೇ ಇಲ್ಲ. ಆ ಮನೆಯೊಳಗೆ ಹತ್ತಿರ ಕೂಡ ಯಾರೂ ಹೋಗುವುದೂ ಇಲ್ಲ ಎಂದು ಹೇಳುತ್ತಾರೆ. ಆಗ ಅವಳು, ಇದು ಕೇವಲ ಒಂದು ಕಟ್ಟುಕತೆ, ಇದು ಎದರ ಜನರನ್ನು ಎದುರಿಸಲು ಮತ್ತು ಮೂರ್ಖರನ್ನಾಗಿ ಮಾಡಲು ಮಾಡಿರುವ ಎಣೆದಿರುವ ಕತೆ ಎಂದು ತಿರಸ್ಕಾರ ಮಾಡುತ್ತಾಳೆ. ಆದರೆ ಮನೆಗೆ ಮತ್ತೆ ಮರುಪ್ರವೇಶ ಮಾಡುತ್ತಾಳೆ. ಪ್ರವೇಶ ಮಾಡಿದ ಅವಳ ಮೇಲೆ ಬಲು ಜೋರಾಗಿ ಒಂದು ಭೀಕರ ಹೊಡೆತ ಬೀಳಲು ಆರಂಭವಾಗುತ್ತವೆ. ಆಗ ಅವಳು ಮತ್ತೆ ಬೆಚ್ಚಿ ಬೀಳುತ್ತಾಳೆ. ಅಷ್ಟರಲ್ಲಿ ಒಂದು ಆತ್ಮದ ಎಚ್ಚರಿಕೆ ಕೇಳಿ ಬರುತ್ತದೆ ಅವಳಿಗೆ. ಅವಳು ಗಾಳಿಯಲ್ಲಿ ತೇಲುವ ಧ್ವನಿಗಳನ್ನು ಸಹ ಕೇಳುತ್ತಾಳೆ. ನನ್ನ ಕೆರೆಯ ತಟ್ಟಬೇಡ, ನನ್ನ ನೋವನ್ನು ಕೇಳು, ನನ್ನ ಕಥೆಯನ್ನು ಕೇಳು ನನ್ನ ಕಥೆಯನ್ನು ಕೇಳು ಅಂತ ಅವಳ ಮುಂದೆ ಸೀತಾದ ಆತ್ಮ ಕಾಣಿಸುತ್ತದೆ. ಕಣ್ಣೀರಿನಲ್ಲಿ ಕೇಳುತ್ತಾಳೆ, ನನ್ನದು ದ್ವೇಷ ಅಲ್ಲ, ನ್ಯಾಯ ಬೇಕು, ನನಗೆ ಆದ ಅನ್ಯಾಯಕ್ಕೆ ನ್ಯಾಯ ಬೇಕು ಎಂದು ಆತ್ಮ ಅವಳ ಮುಂದೆ ಪ್ರತ್ಯಕ್ಷವಾಗಿ ಕೇಳುತ್ತದೆ. ಶ್ರೇಯಳ ಧ್ವನಿಮುದ್ರಕ, ಕ್ಯಾಮರಾ ಎಲ್ಲವೂ ಸಹ ಅವಳ ಗಳಿಗೆಯಲ್ಲಿ ಸ್ಟ್ರೇಂಜ್ ಎವಿಡೆನ್ಸ್ ಆಗಿ ಅವರ ಜೊತೆ ಮಾತಾಡಿದ ಎಲ್ಲ ಕ್ಷಣಗಳನ್ನು ಕ್ಯಾಪ್ಚರ್ ಮಾಡಿರುತ್ತವೆ. ಮನೆಯ ಬೆಳಗ್ಗೆ, ಮಾರನೇ ದಿನ ಬೆಳಗ್ಗೆ ಆ ಮನೆಯ ಬಾಗಿಲುಗಳು ಸಹಜವಾಗಿ ಮುಕ್ತವಾಗಿರುತ್ತವೆ. ಅಲ್ಲಿಂದ ಶ್ರೇಯ ಹೊರಟು ಬರುತ್ತಾಳೆ. ಅಲ್ಲಿಂದ ಹೊರಗಡೆ ಬಂದಂಥ ಶ್ರೇಯ ಒಂದು ಸ್ಟೋರಿಯನ್ನು ಬರೆಯುತ್ತಾಳೆ. ಆರ ಮನೆಯ ಹತ್ತಿರ ನಿಂತ ನಂಬಿಕೆಯಿಂದ ಎಂಬ ಶೀರ್ಷಿಕೆಯಲ್ಲಿ ಒಂದು ಸ್ಟೋರಿಯನ್ನು ಪ್ರಸಾರ ಮಾಡ್ತಾಳೆ. ಪ್ರಸಾರ ಮಾಡಿದ ಮೇಲೆ ಆ ಪ್ರಸಾರವಾದ ಕಥೆಯನ್ನು ನೋಡಿದ ಮೇಲೆ ಹಳ್ಳಿಯ ಜನರು ಆ ಮನೆಯನ್ನು ಪುನಃ ಪ್ರವೇಶ ಮಾಡಲು ಧೈರ್ಯ ಪಡುತ್ತಾರೆ. ಆ ಮನೆ ಈಗ ಸೀತಾ ಹೆಸರಿನ ಚಿಂತನ ಭವನವಾಗಿ ಬದಲಾಗಿರುತ್ತದೆ. ಆ ಮನೆಯನ್ನು ಶುದ್ಧೀಕರಿಸಿ ನವ ನವ ಮನೆಯಾಗಿ ರಿಪೇರಿ ಮಾಡಿದಾದ ಮೇಲೆ ಸ್ಟ್ರಾಂಜ್ ಆಕ್ಟಿವಿಟಿಗಳೆಲ್ಲ ನಿಲ್ತವೆ. ನಿಂತ ಮೇಲೆ ಅದೇ ರಾತ್ರಿ ಶ್ರೇಯಾಗೆ ತನ್ನ ಹೆಸರಿನಲ್ಲಿ ಒಂದು ಪತ್ರ ಪಡೆಯುತ್ತಾಳೆ. ಅವಳಿಗೆ ಒಂದು ಪತ್ರ ಬರುತ್ತೆ ಶ್ರೇಯಾಗೆ. ಆ ಕಾಗದ ತುಂಬ ಹಳೆಯದಾಗಿರ್ತದೆ. ಆದರೆ ಕಾಗದ ಹಳೆಯದಾಗಿ ಕಂಡರೂ ಬರೆದಿರುವುದು ಮಾತ್ರ ಹೊಸದಾದ ರೀತಿಯಲ್ಲಿ ಕಾಣಿಸುತ್ತದೆ. ಆ ಕಾಗದ ಸೀತಾಳ ಆತ್ಮ ಬರೆದಿರುವುದಾಗಿರುತ್ತದೆ. ನೀನು ನನ್ನ ಮಾತುಗಳನ್ನು ಹಾಗೂ ನನಗೆ ಆದ ಅನ್ಯಾಯವನ್ನು ಪ್ರಪಂಚಕ್ಕೆ ಹೇಳಿದೆ. ನನ್ನ ಆತ್ಮಕ್ಕೆ ಈಗ ಶಾಂತಿ ಸಿಕ್ಕಿದೆ, ಧನ್ಯವಾದಗಳು ಸೀತಾ ಎಂದು ಅದರಲ್ಲಿ ನಮೂದಿಸಿರುತ್ತದೆ. ಇಲ್ಲಿಗೆ ಈ ಕಥೆಯು ಮುಕ್ತಾಯವಾಯಿತು. ಈ ನನ್ನ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಸ್ನೇಹಿತರೆ, ಇಂಥ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಂದು ತಾಣದ ಹಿಂದೆ ಸತ್ಯವಿರಬಹುದು, ಅದನ್ನು ಬೆದರದೆ ನಿಜ ಅನಾವರಣಗೊಳಿಸುವವನೇ ನಿಜವಾದ ಸಾಹಸಿ ಅಂತ ಹೇಳಬಹುದು ಸ್ನೇಹಿತರೆ. ಈ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರಗಳು.